ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಸುಮಾರು ಇಪ್ಪತ್ತೆರಡು ದಿನಗಳ ಕಾಲದವರೆಗೂ ಕೂಡ ನಾನು ವಿಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗಲಿಲ್ಲ, ಮತ್ತು ಯಾವುದೇ ರೀತಿಯ ವಿಚಾರಗಳನ್ನು ಕೂಡ ನಿಮಗೆ ಹೇಳ್ಕೊಳ್ಳೋದಕ್ಕೂ ಕೂಡ ನನಗೆ ಸಾಧ್ಯ ಆಗಲಿಲ್ಲ. ಕೆಲವೊಬ್ಬರು ನನ್ನ ಪರ್ಸ್ನಲ್ ರೀಡಿಂಗನ್ನು ನಂಬರನ್ನು ತಗೊಂಡು ಯಾಕೆ ವಿಡಿಯೋಸನ್ನು ಮಾಡ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಿದ್ದೀರ. ಅದಕ್ಕೂ ಕೂಡ ನಾನು ಯಾವುದೇ ರಿಪ್ಲೈಯನ್ನು ನಿಮಗೆ ಮಾಡಿರಲಿಲ್ಲ. ಆದರೆ ಅದಕ್ಕೂ ಕೂಡ ಒಂದು ಕಾರಣ ಇದೆ, ಯಾಕೆ ರಿಪ್ಲೈ ಮಾಡಲಿಲ್ಲ. ನಾನು ವಿಡಿಯೋಸನ್ನು ಇವಾಗ ಅಪ್ಲೋಡ್ ಮಾಡುವಾಗ ರೀಸನ್ ಏನು ಅನ್ನೋದನ್ನು ಹೇಳದೆ ಅಪ್ಲೋಡ್ ಮಾಡಿದ್ರೆ ನಿಮಗೆ ಅನಿಸುತ್ತೆ, ಏನಪ್ಪ ಎಷ್ಟು ನೆಗ್ಲೆಕ್ಟಿನ ಮನೋಭಾವ, ಏನೋ ಇವರ ಬೇಕಂದಾಗ ವಿಡಿಯೋಗಳನ್ನು ಮಾಡ್ತಾರೆ ಅನ್ನುವಂತಹ ಒಂದು ತಪ್ಪು ಕಲ್ಪನೆಗಳು ನಿಮ್ಮಲ್ಲಿ ಬರಬಾರ್ದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ವಿಡಿಯೋಸ್ಗಳನ್ನು ಮಾಡುವಾಗ ನಾನು ನಮ್ಮ ಮನೆಯ ಪರ್ಸ್ನಲ್ ಮ್ಯಾಟರ್ಸ್ಗಳನ್ನು ಯಾವಾಗಲೂ ಕೂಡ ರಿವೀಲ್ ಮಾಡೋದೇ ಇಲ್ಲ, ಗೊತ್ತೇ ಇರೋದಿಲ್ಲ ನಿಮಗೆ. ನಮ್ಮ ಪ ಮನೆಯ ಪರ್ಸನಲ್ ವಿಚಾರಗಳ ಬಗ್ಗೆ ನಾನು ಯಾವತ್ತೂ ಕೂಡ ಶೇರ್ ಮಾಡಿಕೊಂಡೇ ಇರೋದಿಲ್ಲ. ಆದರೂ ಕೂಡ ಈ ಇಪ್ಪತ್ತೆರಡು ದಿನಗಳ ಕಾಲದವರೆಗೆ ಯಾತಕ್ಕೆ ವಿಡಿಯೋಸನ್ನು ಅಪ್ಲೋಡ್ ಮಾಡಿಲ್ಲ ಅನ್ನುವಂತಹ ರೀಸನನ್ನು ನಾನು ಕೊಡಲೇಬೇಕು, ಖಂಡಿತವಾಗಿಯೂ ಕೊಡ್ತೀನಿ. ಇಪ್ಪತ್ತೆರಡು ದಿನಗಳ ಕಾಲದವರೆಗೆ ವಿಡಿಯೋಸನ್ನು ಅಪ್ಲೋಡ್ ಮಾಡದೇ ಇರೋದಕ್ಕೆ ಕಾರಣ ನನ್ನ ತಾಯಿಗೆ ತುಂಬ ಹುಷಾರಿಲ್ಲದೆ ಇದ್ದಿದ್ದು ಒಂದು. ಇಮ್ಮಿಡಿಯೇಟ್ ಆಗಿ ಆದಂತಹ ಆರೋಗ್ಯದಲ್ಲಿ ಆದಂತಹ ಏರುಪೇರುಗಳು, ಸಡನ್ ಆದಂತಹ ಬದಲಾವಣೆಗಳು, ಇದು ಸುಮಾರು ದಿನಗಳ ಕಾಲದವರೆಗೆ ಅವರ ಆರೋಗ್ಯದ ಚಿಕಿತ್ಸೆಗೋಸ್ಕರವಾಗಿ ಓಡಾಡ್ತಾ ಇದ್ದಿದ್ದು. ಇದು ಇದು ಈ ಕಾರಣಗಳಿಗೋಸ್ಕರವಾಗಿ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಕೊನೆಯದಾಗಿಯೂ ಕೂಡ ನಮ್ಮ ತಾಯಿಯನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಕಳ್ಕೊಂಡ್ವಿ ನಾವು ಅವ್ರನ್ನ. ಆ ಒಂದು ದುಃಖದಿಂದ ಆಚೆ ಬರೋದಕ್ಕೆ ನನಗೆ ಇಷ್ಟು ದಿನಗಳ ಕಾಲದವರೆಗೂ ಕೂಡ ಟೈಮ್ ಆಯಿತು. ಯಾಕಂದರೆ ನನ್ನ ಮನಸ್ಥಿತಿ ರೀಡಿಂಗಿಗೆ ಇನ್ನೂ ಪಕ್ವವಾಗಿರಲಿಲ್ಲ. ಈಗಲೂ ಕೂಡ ನನಗೆ ತುಂಬ ದುಃಖನೇ ಇದೆ. ಆದರೂ ಕೂಡ ಕೆಲವು ವಿಧಿವಿಧಾನಗಳು ಮುಗಿದ ತದನಂತರದಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡೋಣ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಡಿಲೇ ಮಾಡ್ತಾ ಇದ್ದೆ. ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡಿದರೆ, ಮೆಸೇಜನ್ನು ಮಾಡ್ತಾಯಿದ್ರಿ, ಅವರಿಗೂ ಕೂಡ ರಿಪ್ಲೈ ಮಾಡಿಲ್ಲ. ನಿಮಗೂ ಕೂಡ ಬೇಜಾರಿರ್ಬೋದು, ಕೆಲವೊಬ್ಬರಿಗೆ ಸಿಟ್ಟಿರ್ಬೋದು. ಆದರೆ ಆ ಪರಿಸ್ಥಿತಿಗಳಲ್ಲಿ ನಾನು ನಿಮ್ಮ ಹತ್ರ ಯಾವುದೇ ಶೇರ್ ಮಾಡುವಂತಹ ಮನಸ್ಥಿತಿ ಆಗಲಿ, ಪರಿಸ್ಥಿತಿ ಆಗಲಿ, ಟೈಮ್ ಆಗಲಿ ನನ್ನಲ್ಲಿ ಇರಲಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ಯಾವುದೇ ವಿಚಾರವನ್ನು ನಿಮಗೆ ಹೇಳೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗಲೂ ಕೂಡ ನಾನು ವಿಡಿಯೋಸ್ಗಳನ್ನು ವಿಡಿಯೋ ರೂಪದಲ್ಲಿ ಬರದೆ ಆಡಿಯೋ ರೂಪದಲ್ಲಿ ಬರೋದಕ್ಕೆ ಕಾರಣ ನಾನಿನ್ನೂ ನನ್ನ ಮನೆಗಿನ್ನೂ ನಾನು ಬಂದಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ರೀಡಿಂಗನ್ನು ನನ್ನ ತಾಯಿಯ ಮನೆಯಲ್ಲಿಯೇ ಮಾಡ್ತಾ ಇರುವಂತಹ ರೀಡಿಂಗ್ಗಳಾಗಿರುತ್ತೆ. ಇನ್ನು ಮುಂದೆ ಕರೆಕ್ಟಾದಂತಹ ರೀಡಿಂಗ್ಸ್ಗಳನ್ನು, ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತೀನಿ. ಸೊ ರೀಸನ್ ಯಾವುದೋ ಸಿಲ್ಲಿ ರೀಸನ್ನಿಗೋ ಅಥವಾ ನನ್ನದೇ ಆದಂತಹ ಕೆಲವೊಂದು ರೀತಿಯ ಮೋಜು ಮಸ್ತಿಗೋ ವಿಡಿಯೋಗಳನ್ನು ಅಪ್ಲೋಡ್ ಮಾಡದೇ ಇದ್ದಿದ್ದಲ್ಲ, ಕಾರಣಾಂತರಗಳಿಂದ ನಾನು ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ನಿಮ್ಮಲ್ಲಿ ಏನು ಹೇಳೋದು, ಯಾವುದೇ ಟೈಮನ್ನು ಮಾಡಿಕೊಂಡು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡುವಂತಹ ಪ್ರಯತ್ನ ಮಾಡೋದಕ್ಕೂ ನನ್ನ ಕೈಲಿ ಆಗಲೇ ಇಲ್ಲ. ಆ ದುಃಖದಿಂದ ಆಚೆ ಇನ್ನೂ ಬಂದಿಲ್ಲ. ಆದರೂ ಕೂಡ ಮಾಡುವಂತಹ ಕೆಲಸಗಳನ್ನು ಮುಂದುವರಿಸಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಮಾಹಿತಿಗಳನ್ನು ಕೊಟ್ಟು ನಿಮ್ಮನ್ನು ಬೇಜಾರು ಮಾಡೋದಕ್ಕೆ ಬದಲಿಗೆ ನಾನು ರೀಡಿಂಗಿನ ಕಡೆ ಬರ್ತೀನಿ. ಸೊ ಇವತ್ತಿನ ರೀಡಿಂಗ್ ಏನು ಅನ್ನೋದಾದರೆ, ನಿಮ್ಮ ಪರಿಸ್ಥಿತಿಗಳಿಗೆ ಶ್ರೀ ಸತ್ಯ ಸಾಯಿಬಾಬಾರವರ ಕಡೆಯಿಂದ ಯಾವ ಕೆಲವು ಮೆಸೇಜ್ಗಳು ಸಿಗ್ತಾ ಇದೆ, ನಿಮ್ಮ ಪರಿಸ್ಥಿತಿ ಇರ್ಬೋದು ಅಥವಾ ನಿಮ್ಮ ಕೆಲವೊಂದು ಸಂದರ್ಭಗಳು, ಸಿಚುಯೇಷನ್ಸ್ಗಳ ಯಾವುದೋ ಒಂದು ಸಿಚುಯೇಷನನ್ನು ನೀವು ಫೇಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದಾದರೆ ಶ್ರೀ ಸತ್ಯ ಸಾಯಿಬಾಬಾರವರು ನಿಮಗೆ ಯಾವ ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನುವಂತಹ ರೀಡಿಂಗನ್ನು ಇವತ್ತಿನ ದಿನದಲ್ಲಿ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಓಕೆ, ಸೊ ನೀವು ಆ ಸಿಚುಯೇಷನ್ಸ್ಗಳಿಗೆ ತಕ್ಕ ಹಾಗೆ ನನಗೊಂದು ಸಂದೇಶ ಬೇಕು, ನಾನು ಬಾಬಾರವರ ಕಡೆಯಿಂದ ಕೆಲವೊಂದು ಸಂದೇಶಗಳನ್ನು ಪಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ಈ ರೀಡಿಂಗ್ ನಿಮಗೆ ಅನ್ವಯ ಆಗುವಂತಹ ರೀಡಿಂಗೇ ಆಗಿರುತ್ತೆ. ಮತ್ತೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೀವು ಅಪ್ಲೋಡ್ ಮಾಡ್ತಿ ನೋಡ್ತಿರೋ, ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೀವು ಯಾವಾಗ ನೋಡ್ತಿರೋ ಆವಾಗ ನಿಮಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಪರಿಸ್ಥಿತಿಗಳು ಯಾವುದೇ ಇದ್ರೂ ಕೂಡ ಅವರು ಕೊಡುವಂತಹ ಸನ್ನಿವೇಶಗಳು, ಅವರು ಕೊಡುವಂತಹ ಕೆಲವೊಂದು ಸಂದೇಶಗಳು, ಕೆಲವೊಂದು ಮಾತುಗಳಲ್ಲಿ ಸ್ಪಷ್ಟತೆ ಬರ್ತಾ ಇಲ್ಲ. ಅದು ನೀವು ಗಮನಿಸ್ತಾ ಇದ್ದೀರಾ, ನಾನು ಕೂಡ ಗಮನಿಸ್ತಾ ಇದ್ದೀನಿ.
ನಿಮ್ಮದೇ ಆದಂತಹ ಕೆಲವೊಂದು ಸನ್ನಿವೇಶಗಳಿಗೆ ಅಥವಾ ಪರಿಸ್ಥಿತಿಗಳಿಗೆ ಶ್ರೀ ಸತ್ಯ ಸಾಯಿಬಾಬಾರವರ ರವರ ಕಡೆಯಿಂದ ಸಿಗ್ತಾ ಇರುವಂತಹ ಕೆಲವು ಸಂದೇಶಗಳು ಏನು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಓಕೆ, ಸೊ ರೀಡಿಂಗಿನ ಕಡೆ ಬರೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಸಾಯಿಬಾಬಾರವರು ಏನು ಸಂದೇಶವನ್ನ ಕೊಡ್ತಾ ಇದ್ದಾರೆ ನಿಮ್ಮ ಸಿಚುಯೇಷನ್ಗಳಿಗೆ ಅನ್ನೋದಾದ್ರೆ, ಕೆಲವೊಂದು ಜರ್ನಿಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಯಾವುದೋ ಒಂದು ಕೆಲಸಗಳನ್ನ ಮಾಡುವ ಕಡೆಗೆ ನೀವು ಹೆಜ್ಜೆಗಳನ್ನ ಇಡ್ತಾ ಇದ್ದೀರಾ. ಅದು ಅದರಲ್ಲಿ ನಾನು ಪ್ರೊಟೆಕ್ಷನ್ ಆಗ್ಲೇಬೇಕು, ನನಗೆ ರಕ್ಷಣೆ ಬೇಕೇ ಬೇಕು, ನಂದೇನು ಒಂದು ಜರ್ನಿ ನಡೀತಾ ಇದೆ, ನನ್ನ ಜೀವನದಲ್ಲಿ ಯಾವ ಕೆಲವು ಮುಂದುವರಿಕೆಗಳು ಆಗ್ತಾ ಇದೆ, ಅದರಲ್ಲಿ ಪ್ರೊಟೆಕ್ಷನ್ಸ್ಗಳನ್ನ ಕೊಡಿ ಅನ್ನೋದನ್ನು ಒಂದು ಪ್ರೇಯರ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಯಾಕಂದ್ರೆ ಆ ಜರ್ನಿಯಲ್ಲಿ ಅಥವಾ ಆ ಮುಂದುವರಿಕೆಗಳಲ್ಲಿ ಏನಾಗುತ್ತೆ ಅನ್ನುವಂತಹ ಭಯದ ವಾತಾವರಣ ನಿಮ್ಮಲ್ಲಿ ಇರೋದ್ರಿಂದ ಅವರು ಏನ್ ಹೇಳ್ತಾ ಇದ್ದಾರೆ ಸಾಯಿಬಾಬಾ ಅವರು ಅಂದ್ರೆ, ನೀನು ಏನು ಕೆಲಸಗಳನ್ನ ಮಾಡ್ತಾ ಇದೆಯೋ ಅದನ್ನ ಮನಸ್ಸಿಟ್ಟು ಮಾಡು, ಪ್ರಾಮಾಣಿಕತೆಯಿಂದ ದಕ್ಷತೆಯಿಂದ ಮಾಡು. ಹೊರಗಡೆ ಇರುವಂತಹ ಯಾವುದೇ ಪರಿಸ್ಥಿತಿಗೂ ಹೆದರದ ಹಾಗೆ ನಿನ್ನ ಮನಸ್ಥಿತಿಯನ್ನ ಪ್ರಶಾಂತವಾಗಿ ಇಟ್ಕೊಂಡು ಅಥವಾ ನಿನ್ ನಿನ್ನಲ್ಲಿರುವಂತಹ ಕೆಟ್ಟ ಆಲೋಚನೆಗಳನ್ನ ಹೋಗಲಾಡಿಸಿ. ಯಾಕಂದ್ರೆ ಕೆಲವೊಂದು ಪ್ರಯತ್ನಗಳನ್ನ ಮಾಡುವಾಗ ನೀವು ಯಾವ ಆಲೋಚನೆಗಳನ್ನ ಮಾಡ್ತೀರಾ ಅಂದ್ರೆ ನೆಗೆಟಿವ್ ಥಾಟ್ಸ್ಗಳ ಬಗ್ಗೆ ಆಲೋಚನೆಗಳನ್ನ ಮಾಡುವಂತಹದ್ದು ಜಾಸ್ತಿ ಇರುತ್ತೆ. ಅಯ್ಯೋ, ನಾನು ಈ ಪ್ರಯತ್ನವನ್ನ ಮಾಡಿದ್ರೆ ಗೆಲ್ತೀನೋ ಗೆಲ್ಲೋದಿಲ್ವೋ, ಅಥವಾ ಇದರಲ್ಲಿ ಸಕ್ಸಸ್ ಇದೆಯೋ ಇಲ್ವೋ, ಅಯ್ಯೋ ಸುಮ್ಮನೆ ನಾನು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಾ ಅನ್ನುವಂತಹ ನೆಗೆಟಿವ್ ಥಾಟ್ಸ್ಗಳನ್ನ ಮಾಡೋದಿಕ್ಕೆ ಬದಲಾಗಿ ನೀವು ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ನಂಬಿಕೆ ಇಟ್ಟು ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸಗಳನ್ನ ಮಾಡಿದ್ರೆ ಅದರಲ್ಲಿ ನಿಮಗೆ ಗುಡ್ ನ್ಯೂಸ್ಗಳು ಬರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ಹೇಳ್ತಾರೆ. Because ಒಂದು ಪ್ರಯತ್ನ ಏನು ನಿಷ್ಕಲ್ಮಶವಾದಂತಹ ಪ್ರಯತ್ನಗಳು ಏನಿರುತ್ತೋ ಅದೆಲ್ಲದಿಗೂ ಕೂಡ ಪ್ರತಿಫಲಗಳು ಸಿಕ್ಕೇ ಸಿಗತ್ತೆ. ಅದಕ್ಕೆ ಭಯ ಪಡೋದಾಗ್ಲಿ, ಹೆದರೋದಾಗ್ಲಿ, ಅಥವಾ ಒಂದು ಅನುಮಾನದ ದೃಷ್ಟಿಯಿಂದ ನೋಡೋದಾಗ್ಲಿ ಅದ್ಯಾವುದೂ ಕೂಡ ಬೇಡ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅನ್ನೋದಾದ್ರೆ ಬಾಬಾರವರಿಗೆ ಯಾರೆಲ್ಲ ನಂಬಿಕೆ ಇಟ್ಟು ಕೆಲಸಗಳನ್ನ ಮಾಡೋದಕ್ಕೆ ಮುಂದುವರಿಕೆಗಳನ್ನ ಮಾಡ್ತಾರೋ ಅವರು ಎಲ್ಲರನ್ನೂ ಕೂಡ ಒಂದೇ ಸಮ ಸಮಾನತೆಯಲ್ಲಿ ಅಥವಾ ಸಮ ಪ್ರಮಾಣದಲ್ಲಿ ಅವರೆಲ್ಲರನ್ನೂ ಕೂಡ ರಕ್ಷಣೆ ಮಾಡುವಂತಹ ಹೊಣೆಯನ್ನ ಹೊತ್ತಿರ್ತಾರೆ. ಸೊ ಅಂತಹ ಸಂದರ್ಭಗಳಲ್ಲಿ ನಿಮ್ಮೊಬ್ಬರಿಗೆ ಆ ಅವರು ರಕ್ಷಣೆಯನ್ನ ಕೊಡದೆ ಮುಂದೆ ಹೋಗೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಸೊ ನಿಮ್ಮನ್ನ ಕೂಡ ಪ್ರೊಟೆಕ್ಷನ್ಸ್ ಅನ್ನ ಮಾಡ್ತಾರೆ, ನಿಮಗೂ ಕೂಡ ಅವರ ರಕ್ಷಣೆ ಖಂಡಿತವಾಗಿಯೂ ಇರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಗುಡ್ ನ್ಯೂಸ್, ಯಾವುದೇ ಸನ್ನಿವೇಶಗಳಲ್ಲಿ ನೀವು ಇದ್ರೂನು, ಯಾವುದೇ ಸಮಸ್ಯೆಗಳಲ್ಲಿ ನೀವಿದ್ರೂನು ಕೂಡ, ಅಥವಾ ನೀವ್ ಅನ್ಕೋತಾ ಇರ್ತೀರಾ ಆ ಸಮಸ್ಯೆಗಳಿಂದ ನನಗೆ ಆಚೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ವಾ, ಎಷ್ಟು ದಿನದಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ಇದ್ಯಾಕೋ ನನ್ನ ಕೈಲಿ ಆಗ್ತಾ ಇಲ್ವಲ್ಲ ಅನ್ನುವಂತಹ ಆಲೋಚನೆಗಳನ್ನ ನೀವು ಏನಾದ್ರೂ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ಆ ಆಲೋಚನೆಗಳನ್ನ ಮಾಡುವಂತಹ ಅಗತ್ಯ ಏನು ಇಲ್ಲ. ನೀವು ಮಾಡುವಂತಹ ಪ್ರಯತ್ನಗಳನ್ನ ನಿಷ್ಕಲ್ಮಶವಾಗಿ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ರೆ ಅದರಲ್ಲಿ ನೀವು ರಿಸಲ್ಟ್ ಅನ್ನ ಪಡೆದೇ ಪಡಿತೀರಾ. ಸಕ್ಸಸ್ ಅನ್ನೋದು ಖಂಡಿತವಾಗಿಯೂ ಇರುತ್ತೆ. ಸತ್ಯಸಾಯಿ ಬಾಬಾರವರ ಕೆಲವೊಂದು ರಕ್ಷಣೆಗಳು ಕೂಡ ನಿಮ್ಗೆ ಇರತ್ತೆ. ಏನೂ ಕೂಡ ಹೆದರಬೇಡಿ. ನಿಮ್ಮ ಜರ್ನಿ ಏನಿದೆಯೋ, ಯಾವುದೇ ಕೆಲಸಗಳನ್ನ ಮಾಡುವಂತಹ ಮುಂದುವರಿಕೆಗಳು ಏನಿದೆಯೋ ಅದರಲ್ಲಿ ಪ್ರೊಟೆಕ್ಷನ್ ಅನ್ನೋದು ಖಂಡಿತವಾಗಿಯೂ ಇದೆ, ಸಕ್ಸಸ್ ಅನ್ನೋದು ಇದೆ. ಯಾವುದಕ್ಕೂ ಕೂಡ ಯೋಚನೆ ಮಾಡುವಂತಹ ಅಥವಾ ಹೆದರಿಕೆ ಪಡ್ಕೊಳ್ಳುವಂತಹ ಅಥವಾ ಭಯ ಪಡುವಂತಹ ಅಥವಾ ಗೊಂದಲಕ್ಕೆ ಒಳಗಾಗುವಂತಹ ಅವಶ್ಯಕತೆ ಏನು ಇಲ್ಲ ಅನ್ನೋದನ್ನ ಪೈಲ್ ನಂಬರ್ ಒನ್ ಅವರಿಗೆ ಸಂದೇಶವಾಗಿ ನೀಡ್ತಾ ಇದ್ದಾರೆ. ಓಕೆ, ಸೊ ಈ ತರಹದ ಸಂದೇಶಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take bye, go to the next pile number two. Okay, so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಶ್ರೀ ಸತ್ಯ ಸಾಯಿಬಾಬರವರ ಕಡೆಯಿಂದ ಸಿಗ್ತಾ ಇರುವಂತಹ ಮೆಸೇಜಸ್ಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲು ನೀವು ಯಾವುದನ್ನ ಮನಸ್ಥಿತಿಗಳಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀರಾ ಅನ್ನೋದಾದ್ರೆ, ಕೆಲವೊಬ್ಬರಿಗೆ ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಆಲೋಚನೆಗಳನ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಂದು ರಿಲೇಶನ್ಶಿಪ್ನ ವಿಚಾರಗಳಲ್ಲಿರುವಂತಹ ಸಮಸ್ಯೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಇದ್ದಕ್ಕಿದ್ದಂತೆ ಆದಂತಹ ಅಸ್ತವ್ಯಸ್ತಗಳ ಬಗ್ಗೆ ಅಥವಾ ಡಿಸ್ಟ್ರಾಕ್ಷನ್ಸ್ಗಳ ಬಗ್ಗೆ ನೀವು ಆಲೋಚನೆಯನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಅಂತಹ ಕೆಲವು ಸಂದರ್ಭಗಳಿಗೆ ಅಥವಾ ಅದನ್ನ ಬಿಟ್ಟು ಬೇರೆ ಯಾವುದೇ ಸಂದರ್ಭಗಳು ಇದ್ರೂ ಕೂಡ, ನಾನು ಯಾಕಂದ್ರೆ ಆದಷ್ಟು ಸಂದರ್ಭಗಳನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯೂನಿವರ್ಸ್ನಲ್ಲಿ ಹೆಚ್ಚಾಗಿ ಪೈಲ್ ನಂಬರ್ ಟೂ ಅನ್ನ ಆಯ್ಕೆ ಮಾಡ್ಕೊಂಡು ಯಾರೆಲ್ಲ ನೋಡ್ತಾ ಇದ್ದೀರೋ ಹೆಚ್ಚು ಯಾವ ಒಂದು ವಿಚಾರದ ಬಗ್ಗೆ ಅಥವಾ ಸಮಸ್ಯೆಯನ್ನ ಇಟ್ಕೊಂಡು ಮನಸ್ಸಿನಲ್ಲಿ ಈ ಸಂದೇಶವನ್ನು ನೋಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಅದನ್ನ ಬಿಟ್ಟಿನೂ ಬೇರೆ ಸಮಸ್ಯೆಗಳು ಇದ್ರೂ ಕೂಡ ಈ ಈ ಒಂದು ಸಂದೇಶಗಳು ನಿಮ್ಗೆ ಅನ್ವಯವಾಗುವಂತಹದ್ದೇ ಆಗಿರತ್ತೆ. ಸೊ ಬಾಬಾರವರು ಹೇಳ್ತಾ ಇರೋದು ಏನು ಅಂದ್ರೆ, ನೀವೇನೇ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಲ್ಲ ಅದನ್ನ ಮಾಡ್ಕೊಳ್ಳಿ, ಅದನ್ನ ಮಾಡ್ಕೊಳ್ಳಿ, ಮತ್ತೆ ಮನಸ್ಸಿಟ್ಟು ಮಾಡ್ಕೊಳ್ಳಿ, ಮತ್ತೆ ಸಂತೋಷದಿಂದ ನೀವಿರುವಂತಹ ಪ್ರಯತ್ನವನ್ನ ಮಾಡಿ. ಮತ್ತೆ ನನಗೇನಾಗ್ಬೇಕು ಅನ್ನುವಂತಹ ಒಂದು ವಿಚಾರದ ಬಗ್ಗೆ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿ. ಅಳೋದಾಗ್ಲಿ, ಸಂಕಟ ಪಡೋದಾಗ್ಲಿ, ಅಥವಾ ಇನ್ನೊಬ್ಬರನ್ನ ಹೀಯಾಳಿಸೋದಾಗ್ಲಿ, ಅಥವಾ ನನ್ನ ಹಣೆ ಬರಹವೇ ಹೀಗಿದೆ ಅನ್ನುವಂತಹ ಒಂದು ರೀತಿಯ ಬೇಜಾರಿನ ಮನೋಭಾವದಲ್ಲಾಗ್ಲಿ ನೀವು ಆಲೋಚನೆ ಮಾಡೋದನ್ನ ಬಿಟ್ಟು ಮ್ಯಾನಿಫೆಸ್ಟೇಷನ್ಸ್ ಅನ್ನ ಕರೆಕ್ಟ್ ಆಗಿ ಮಾಡಿ.
ನಾನೇನೋ ಒಂದು ಕೆಲಸವನ್ನ ಮಾಡ್ತಾ ಇದ್ದೀನಿ, ಆ ದಾರಿಯಲ್ಲಿ ಬಾಬಾರವರು ನನಗೆ ಸಹಾಯವನ್ನ ಮಾಡ್ತಾರೆ, ಯಾವುದೋ ರೂಪದಲ್ಲಿ ಮಾಡ್ತಾರೆ ಅನ್ನುವಂತಹ ಮನಸ್ಥಿತಿಗಳು ನಿಮ್ಗೆ ಇರ್ಬೇಕು. ಆ ಒಂದು ಮನಸ್ಥಿತಿಗಳು, ಆ ಒಂದು ದೃಢವಾದ ಒಂದು ನಂಬಿಕೆ ನಿಮ್ಮನ್ನ ಖಂಡಿತವಾಗಿಯೂ ಕಾಪಾಡೇ ಕಾಪಾಡತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದು ಯಾವುದೇ ಸಡನ್ ಆಗಿ ನಿಮ್ಮ ಜೀವನದಲ್ಲಿ ಆದಂತಹ ಬದಲಾವಣೆ ಇರ್ಬೋದು, ರಿಲೇಶನ್ಶಿಪ್ನ ವಿಚಾರದಲ್ಲಿ ಆಗುವಂತಹ ಗೊಂದಲಗಳಿರ್ಬೋದು, ಅಥವಾ ಸಮಸ್ಯೆಗಳಿರ್ಬೋದು, ಅಥವಾ ಸಡನ್ ಆಗಿ ಆದಂತಹ ಕೆಲವೊಂದು ನಷ್ಟಗಳೇ ಇರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಕೆಲವೊಂದು ಅವ್ಯವಸ್ಥೆ ಅಥವಾ ಅಸ್ತವ್ಯಸ್ತವಾಗುವಂತಹ ಪರಿಸ್ಥಿತಿಗಳೇ ಇರಬಹುದು. ಆದರೆ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಕೂಡ ನೀವು ಅನ್ಕೊಂಡಂತಹ ರೀತಿಯಲ್ಲಿಯೇ ಆಗತ್ತೆ ಅಥವಾ ಕೆಟ್ಟದ್ದೇ ಆಗತ್ತೆ ಅನ್ನುವಂತಹ ಆಲೋಚನೆಗಳನ್ನ ಯಾಕೆ ಮಾಡ್ತೀರಾ? ಬಾಬಾರವರು ನನಗೇನೋ ಒಂದು ಸಮಸ್ಯೆ ಇದೆ ಅನ್ನೋದಾದ್ರೆ ಅದನ್ನ ಸರಿದಾರಿಯಲ್ಲಿ ಕರ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ಬಾಬಾರವರೇ ಮಾಡ್ತಾರೆ ಅನ್ನುವಂತಹ ಒಂದು ಮ್ಯಾನಿಫೆಸ್ಟೇಷನ್ಸ್ ಅನ್ನ, ಒಂದು ಪಾಸಿಟಿವ್ ಎನರ್ಜಿಯ ಮ್ಯಾನಿಫೆಸ್ಟೇಷನ್ಸ್ ಅನ್ನ ಪಾಸಿಟಿವ್ ಎನರ್ಜಿಯ ಮ್ಯಾನಿಫೆಸ್ಟೇಷನ್ಸ್ ಅನ್ನ ನೀವು ಯಾವಾಗ ಮಾಡೋದಕ್ಕೆ ಶುರು ಮಾಡ್ತೀರೋ ಆಗ ಖಂಡಿತವಾಗಿಯೂ ಯಾವುದೋ ರೂಪದಲ್ಲಿ ನಿಮಗೆ ಸಹಾಯದ ಹಸ್ತವನ್ನ ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ನಿಮ್ಮ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಶನ್ಸ್ಗಳು ಅಥವಾ ಸಡನ್ ಆದಂತಹ ಚೇಂಜಸ್ಗಳಿರ್ಬೋದು, ಅಥವಾ ಒಂದು ಸಡನ್ ಆದಂತಹ ರೀತಿಯ ಒಂದು ಹೆಲ್ಪಿಂಗ್ ಹ್ಯಾಂಡ್ ಇರ್ಬೋದು ನಿಮ್ಮ ಜೀವನದಲ್ಲಿ ಬರುತ್ತೆ. ಅದು ಪ್ರೊಟೆಕ್ಷನ್ಸಿನ ರೀತಿಯಲ್ಲಿಯೇ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ನೀವು ಆ ಡ್ರೀಮ್ ಏನಿದೆಯೋ ಅಥವಾ ನಿಮ್ಗೆ ಯಾವ ಕೆಲಸಗಳು ಆಗ್ಬೇಕೋ ಅದು ಆಗತ್ತೆ ಅನ್ನುವಂತಹ ಮ್ಯಾನಿಫೆಸ್ಟೇಷನ್ಸ್ ಅಲ್ಲಿ ಇರಬೇಕು. ಇದು ಆಗೋದೇ ಇಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ರೆ, ಅಥವಾ ದೇವರನ್ನ ಅಪನಂಬಿಕೆಯ ರೀತಿಯಲ್ಲಿ ನೋಡ್ತಾ ಇದ್ರೆ, ಅಥವಾ ದೇವರಿಗೆ ನಾನು ಸೇವೆ ಮಾಡಿದ್ದೇನೆ, ಅವರು ಅದಕ್ಕೆ ಪ್ರತಿಫಲವನ್ನ ಕೊಡ್ಲೇಬೇಕು ಅನ್ನುವಂತಹ ಮನಸ್ಥಿತಿಗಳಿಂದ ನೀವು ಸೇವೆಗಳನ್ನ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ಆ ರೀತಿಯ ಪ್ರತಿಫಲಗಳ ಅಪೇಕ್ಷೆಗಳಿಗೆ ಸಡನ್ ಆದಂತಹ ರಿಸಲ್ಟ್ಗಳು ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಸೇವೆಯನ್ನ ಮಾಡಿದ್ರು ಕೂಡ, ಯಾವುದೇ ಪೂಜೆಯನ್ನ ಮಾಡಿದ್ರು ಕೂಡ ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ಮಾಡಬೇಕು. ಮ್ಯಾನಿಫೆಸ್ಟೇಷನ್ ದೃಢವಾದಂತಹ ರೀತಿಯಲ್ಲಿ ಮಾಡಬೇಕು. ನಾವು ಯಾವುದೋ ಒಂದು ಹೆಲ್ಪನ್ನ ಪಡೆದೇ ಪಡಿತೀವಿ, ಬಂದೇ ಬರ್ತಾರೆ ಅನ್ನುವಂತಹ ವಿಶ್ವಾಸ ನಿಮ್ಮಲ್ಲಿ ಯಾವಾಗ ಇರುತ್ತೋ ಆಗ ಸಡನ್ ಆದಂತಹ ರೀತಿಯ ಪ್ರೊಟೆಕ್ಷನ್ಸ್ಗಳು ಬರುತ್ತೆ, ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ಈಡೇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಕೆಲವೊಂದು ರೀತಿಯ ನಷ್ಟಗಳಿರಬಹುದು, ಅಥವಾ ರಿಲೇಶನ್ಶಿಪ್ನ ವಿಚಾರಗಳಲ್ಲಿ ಬಂದಂತಹ ಸಮಸ್ಯೆಗಳಿರಬಹುದು, ಅಥವಾ ಇದ್ದಕ್ಕಿದ್ದಂತೆ ಆದಂತಹ ಡಿಸ್ಟ್ರಾಕ್ಷನ್, ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಏನನ್ನ ಗೆಸ್ ಮಾಡೋದಕ್ಕೆ ಸಾಧ್ಯ ಇರೋದಿಲ್ವೋ ಅದು ಸಡನ್ ಆಗಿ ನಮ್ಮ ಜೀವನದಲ್ಲಿ ಆದಾಗ ನಾವು ಕುಸಿಯೋದಂತೂ ಖಂಡಿತ ಸಹಜವಾಗಿರುತ್ತೆ. ಆಗ ನಾವು ಕೆಲವೊಂದು ಆಲೋಚನೆಗಳನ್ನ ಮಾಡುವಾಗ ಗೊಂದಲಗಳು ಮಾಡುತ್ತೆ, ಅಥವಾ ಮಾಡುವಂತಹ ಆಲೋಚನೆಗಳು ಕರೆಕ್ಟ್ ಆಗಿ ಇರೋದೇ ಇಲ್ಲ. ಸೊ ಅಂತಹ ಸಂದರ್ಭಗಳಲ್ಲಿ ನಾವು ನಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳನ್ನ ನಂಬೋದಕ್ಕೆ ಬದಲಾಗಿ ನಮ್ಮ ಜೊತೆ ಇರುವಂತಹ ದೇವರನ್ನ, ನಾವು ನಂಬುವಂತಹ ದೇವರನ್ನ ಮತ್ತೆ ಸ್ಪಿರಿಟ್ಸ್ಗಳನ್ನ ಯಾವಾಗ ನಂಬ್ತೀವೋ ಆವಾಗ ಮಾತ್ರ ಅವರು ಕೊಡುವಂತಹ ಸಹಾಯ ಹಸ್ತ ಶಾಶ್ವತವಾಗಿರುತ್ತೆ, ಸ್ಥಿರವಾಗಿರುತ್ತೆ ಮತ್ತೆ ನಮ್ಮ ಗುರಿಯನ್ನ ತಲುಪೋದಕ್ಕೆ ಸಹಾಯವನ್ನ ಕೂಡ ಮಾಡುತ್ತೆ. ಅಂತಹ ಕಡೆಗೆ ನೀವು ಆಲೋಚನೆಗಳನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಕೂಡ ಸತ್ಯ ಸಾಯಿ ಬಾಬಾರವರು ಪೈಲ್ ನಂಬರ್ ಟು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ನಿಮ್ಮೆಲ್ಲ ಸಮಸ್ಯೆಗಳು ಏನಿದೆಯೋ ಅದೆಲ್ಲವನ್ನ ಆಲೋಚನೆ ಕೆಟ್ಟದಾದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೊಳ್ಳೋದಿಕ್ಕೆ ಬದಲಾಗಿ ಏನು ನಷ್ಟ ಆಗಿದೆಯೋ, ಯಾವ ಸಮಸ್ಯೆಯಲ್ಲಿ ಸಿಲುಕೊಂಡಿದ್ದೀರೋ ಅದಕ್ಕೆ ಬಾಬಾರವರು ನಿಮ್ಗೆ ಸಹಾಯ ಹಸ್ತವನ್ನ ನೀಡೇ ನೀಡ್ತಾರೆ ಅನ್ನುವಂತಹ ಒಂದು ದೃಢವಾದ ಒಂದು ಭಕ್ತಿಯ ಒಂದು ಭಕ್ತಿಯ ನಮನವನ್ನ ಮಾಡಿದ್ರೆ ಕೂಡ ನಿಮಗೆ ಖಂಡಿತವಾಗಿಯೂ ಸಹಾಯ ಹಸ್ತ ಸಿಗುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ. ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ನಿಮಗೆ ಮೋಸವನ್ನ ಮಾಡಬಹುದು, ಅವರಲ್ಲಿರುವಂತಹ ಮಾತುಗಳಲ್ಲಿ ಮೋಸಗಳಿರಬಹುದು, ವಂಚನೆಗಳನ್ನ ಮಾಡಬಹುದು. ಆದ್ರೆ ಸ್ಪಿರಿಟ್ಸ್ಗಳು ನಿಮ್ಗೆ ಯಾವತ್ತೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ, ಅಥವಾ ನಿಮ್ಮ ನಂಬಿಕೆಗೆ ವಿರುದ್ಧವಾದಂತಹ ರೀತಿಯ ಕೆಲಸಗಳನ್ನ ಮಾಡೋದಕ್ಕೆ ಖಂಡಿತ ಸಾಧ್ಯ ಇರೋದಿಲ್ಲ. ಅವರು ನಿಮ್ಗೆ ಸಹಾಯ ಹಸ್ತವನ್ನ ನೀಡ್ತಾರೆ. ಸಮಾಧಾನವಾಗಿ ಇರಿ. ಏನೇ ಪ್ರ ಸಮಸ್ಯೆಗಳಿದ್ರು, ಏನೇ ಅಸಮಾಧಾನಗಳಿದ್ರು ಸ್ವಲ್ಪ ಸಮಾಧಾನದ ರೀತಿಯಲ್ಲಿ ನೀವು ಯೋಚನೆ ಮಾಡಿದ್ರೆ ಆ ಸಮಸ್ಯೆಯಿಂದ ಖಂಡಿತವಾಗಿಯೂ ನೀವು ಆಚೆ ಬರ್ತೀರಾ. ಒಬ್ಬ ವ್ಯಕ್ತಿಯ ಒಂದು ಆ ಅದ್ಭುತವಾದಂತಹ ಶಕ್ತಿಯ ಸಹಾಯ ಹಸ್ತ ನಿಮಗೆ ಸಿಗಲಿದೆ ಅನ್ನೋದನ್ನ ಸಂದೇಶವಾಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನ ವಾಯ್ಸಿನಲ್ಲಿ ವೇರಿಯೇಷನ್ ಆಗಿದ್ರೆ ಅಥವಾ ನಾನು ಮಾತಾಡುವಂತಹ ರೀತಿಯಲ್ಲಿ ಸ್ವಲ್ಪ ಸ್ಪೀಡ್ ಅಂತ ನಿಮ್ಗೆ ಅನ್ಸಿದ್ರೆ ಅಥವಾ ನಿಮಗೆ ಆ ಬೇಜಾರಾಗಿದ್ದಾರನ್ನ ಏನು ವಿಡಿಯೋಸನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ರೀತಿಯ ಬೇಜಾರು ಕೂಡ ನಿಮಗಿದ್ರೆ ಅದೇನು ಮಾಡ್ಕೊಬೇಡಿ. ಯಾಕಂದರೆ ಒಂದು ರೀಡಿಂಗನ್ನು ಮಾಡೋವರೆಗೂ ನಾವು ಹೀಗಿರ್ತೀವಿ, ಆದ್ರೂ ಕೂಡ ಖಂಡಿತವಾಗಿಯೂ ಈ ಒಂದು ದುಃಖದಿಂದ ಆಚೆ ಬರೋದಿಕ್ಕಾಗಲಿಲ್ಲ ನಮಗೆ. ಯಾಕಂದರೆ ಅದು ನಮ್ಮ ತಾಯಿಯೇ ಆಗಿರೋದ್ರಿಂದ ನಮಗೆ ಆ ದುಃಖವನ್ನು ಸಹಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೂ ಕೂಡ ಪವರ್ಫುಲ್ ಆದಂತಹ ರೀಡಿಂಗನ್ನು ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ನಾನು ಮತ್ತೊಂದು ವಿಡಿಯೋಸಲ್ಲಿ ಬರೋವರೆಗೂ ಕೂಡ ಟೇಕ್ ಕೇರ್ ಆ್ಯಂಡ್ ಬಾಯ್.